ಹಾಯ್ ಆಲ್, ಇದು ವೆಡ್ನೆಸ್ಡೇ ಮಿನಿ ವ್ಲಾಗ್ ಆಗಿರುತ್ತೆ. ಶಿಕ್ಷಣದ ಬೇರು ಕಹಿ, ಆದರೆ ಅದರ ಫಲವು ಯಾವಾಗಲೂ ಸಿಹಿಯಾಗಿರುತ್ತೆ. ಚೆನ್ನಾಗಿದೆ ಅಲ್ವಾ ಇದು ನೋಡಿ. ಮತ್ತು ಅಂದಾಗೆ ಇವತ್ತು ಬೆಳಗ್ಗೆ ಮಾರ್ನಿಂಗ್ ರೊಟೀನ್ ನಂದು ಬಿಸಿನೀರಿಂದ ಸ್ಟಾರ್ಟ್ ಆಯಿತು. ಬಿಸಿನೀರಾಯಿತು, ಕಾಫಿ ಆಯಿತು, ಆಮೇಲೆ ಉಪ್ಪಿಟ್ಟು ಮಾಡೋಣ, ತರಕಾರಿ ಉಪ್ಪಿಟ್ಟು ಅಂತೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಅಂದಾಗೆ ಇವತ್ತು ಹೊಸ ಟಿಪ್ ಅಂದರೆ ಸಬ್ಬಕ್ಕಿ ಪುಡಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಮತ್ತು ಹಾಲು ಎರಡು ಮಿಕ್ಸ್ ಮಾಡಿಬಿಟ್ಟು ಫೇಸಿಗೆ ಅಪ್ಲೈ ಮಾಡೋದ್ರಿಂದ ತುಂಬ ದಿನದಿಂದ ಮುಖದಲ್ಲಿ ಹೋಗಿರಲ್ವಲ್ಲ, ಆ ಕಲೆಗಳು ಉಳ್ಕೊಂಡಿರ್ತಾವಲ್ಲ, ಆ ಕಲೆ ಹೋಗುತ್ತೆ. ಯಾವುದನ್ನೇ ಆಗಲಿ ಒನ್ ಟೈಮ್ ಹಾಕಿದ ತಕ್ಷಣ ಹೋಗಲ್ಲ, ವಾರದಲ್ಲಿ 3 ದಿನ ಹಾಕಬೇಕು, ಆಗ ಗುಡ್ ರಿಸಲ್ಟ್ ಸಿಕ್ಕತ್ತಲ್ವ. ಟಿಫನ್ ಮುಗಿಸಿ ಪಾಪುದು ಮಗಂದು ಎಲ್ಲ ಸ್ನಾನ ಮಾಡಿಸಿ ಒಳಗಡೆ ಅದು ಇದು ಮಾಡ್ತಾಯಿದ್ದೀನಿ. ನನ್ನ ಮಗ ನೋಡಿದ್ರೆ ಪೌಡ್ರು ಡಬ್ಬ ತಗೊಂಡು ದಿವಾನ್ ಕಾಟ್ ಸೈಡ್ ಹೋಗ್ಬಿಟ್ಟು ನೋಡಿ ಅಲ್ಲಿ ಏನು ಕೆಲಸ ಮಾಡ್ಕೊಂಡಿದ್ದಾನೆ, ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ನಾನೇ ಗುಮ್ಮ ಅಂತ ಹೇಳ್ತಾ ಇದ್ದಾನೆ. ಇತ್ತೀಚೆಗಂತೂ ಅವ್ನು ಹಿಡಿಯೋದೇ ತುಂಬ ಕಷ್ಟ ಆಗೋಗ್ಬಿಟ್ಟಿದೆ. ನಮ್ಮಪ್ಪ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತಂದರೆ ಕ್ಯಾನೆಲ್ಲ ಗಾಡಿ ಮೇಲೆ ಇಟ್ಕೊಂಡು ನಾನು ಬರ್ತೀನಿ ಅಂತ ಪೂರ್ತಿ ರೊಟೀನ್ ಒಂದು ಏನಿರುತ್ತೆ ತಿಂಡಿ ಊಟ ಎಲ್ಲ ನಮ್ಮಪ್ಪಂದೇ. ಅಷ್ಟರಲ್ಲಿ ಸ್ವಲ್ಪ ಬಟ್ಟೆ ಗಿಟ್ಟೆ ಎಲ್ಲ ಹಾಕಿದ್ದೆ, ಅದೆಲ್ಲ ಒಣಗಾಕಿದ್ದೆ, ತೊಗೊಬರೋಣ ಅಂತ ಬಂದಿದ್ದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಮಿನಿ ವ್ಲಾಗಲ್ಲೇ ಸಿಗ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ. Thank you so much.